Akashvani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ. ಪ್ರಸ್ತುತಿ ಗಜಾನನ ಯುವಕ ಮಂಡಲ. ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ಹಿಂದಿನ ಸಂಚಿಕೆಯಲ್ಲಿ ಚಂದ್ರಂಗೆ ಆಶಿಸಿ ಹಠ ಹಿಡಿದ ರಾಮಂಗೆ ಕನ್ನಡಿಯಲ್ಲಿ ಚಂದ್ರನ ಸೆರೆ ಹಿಡಿದು ತೋರಿಸಿದ ಮಂಥರೆ ರಾಮನ ಮುದ್ದಿಸಲು ಬಯಸುತ್ತಾಳೆ. ಆದರೆ ಕೌಸಲ್ಯೆ
ಕಂದಂಗ ಮಂಗಳೋ ಮುಟ್ಟದಿರ್ ಮುಟ್ಟದಿರ್.
ಕಂದಂಗೆ ಅಮಂಗಳ, ಮುಟ್ಟದಿರು ಮುಟ್ಟದಿರು ಎಂದು ಆಕೆಯನ್ನು ನಿವಾರಿಸುತ್ತಾಳೆ. ನೊಂದ ಮಂಥರೆ
ತುಳಿದ ಸರ್ಪಿಣಿಯಂತೆ ಮುಳಿಸಿ ನೀರು ಹಿಂಪೊಗೆದು ಸೊಯ್ದು ಹೆಡೆಯತ್ತೆ.
ಭರತನ ಬಿಗಿದಪ್ಪಿ ಅಲ್ಲಿಂದ ತೆರಳುತ್ತಾಳೆ. ಇಲ್ಲಿಂದ ಕಥೆ ಹಿಮ್ಮುಖವಾಗಿ ಚಲಿಸುತ್ತದೆ, ಮಂಥರೆಯ ಪೂರ್ಣ ವೃತ್ತಾಂತದೆಡೆಗೆ. ಕೇಕೆಯ ರಾಜನಿಗೆ ವಿಕಾರದ ಮಗುವೊಂದು ಕಾಡಲ್ಲಿ ಸಿಕ್ಕಿದ್ದು, ಕೇಕೆಯ ಪುರವಾಸಿಗಳು ಆ ವಿಕಾರಕ್ಕೆ ಹೇಸಿ ಆಕೆಗೆ ಮಂಥರೆ ಎಂದು ಹೆಸರಿಟ್ಟಿದ್ದು, ಕೈಕೆ ಹುಟ್ಟಿದಾಗ ಮಂಥರೆಯ ಆಂತರ್ಯದೊಳಡಗಿದ ಮಮತೆಯ ಮಹಾಪೂರ ಉಕ್ಕಿ ಹರಿದದ್ದು, ಅವಳೊಲ್ ಅಡಗಿದ ಮಹಾಮಾತೆಯನ್ನು ಕುವೆಂಪು ನಮಗೆ ದರ್ಶಿಸುವ ಭಾಗದ ಓದು ಮುಂದಿನ ಭಾಗದಲ್ಲಿ. ಕೈಕೇಯ ತಾತ ನೊರ್ದಿನಂ ಬೇಂಟೆ ಆಯಾಸದಿಂ ಬೈಗುವಳ್ತು ಅಡವಿಯೊಳ್ ಪರಿವಾರದೊಡನೆ ಬರುತ್ತಿರೆ ಪಳುವೇ ತಾನಳುವಂತೆ ಗೋಳಿಟ್ಟುದೊಂದು ಶಿಶುರೋದನಂ. ಕೂರ್ಗೆಲಸದಿಂ ಪಿಂತಿರುಗುತ್ತಿರ್ದ ಪಾರ್ಥಿವನೊಳ್ ಉದಿಸಿತು ಕರುಣೆ. ಕಟ್ಟಲಿಹ ಕಬ್ಬಕೆ ಮೊದಲ್ ಗುದ್ದಲಿಯ ಪೂಜಿಪೋಲ್. ನಡೆದು ನೋಡಲ್ಕೆ ಕಾಣಿಸಿತ್ತೊಂದು ದಸ್ಯು ಶಿಶು. ಮುಳ್ ಮಣ್ಣು ತರೆಗಲೆ ಹಿಡಿದ ನೆಲದ ಮೇಲಿರುವೆ ಮುತ್ತಿ ಹಾ ವಿಕೃತೆ ವಕ್ರತೆ ರೂಹುಗೊಂಡಂತೆ.
ಪೆತ್ತವರ ಸುಳಿವಿಲ್ಲದಿರ್ದ ಆ ಪೆಣ್ ಪಸುಳೆಯಂ ಪಿಡಿದೆತ್ತಿ ಕಟ್ಟಿರುಂಪೆಯನ್ನು ಅರಸಿ ಸಂತೈಸಿದನ್. ಗೂಬೆ ಅಪಶಕುನದ ವಿಕಾರ ದುಲಿಯನ್ನೇರ್ದು ಕವಿಯುತಿರೆ ಕಾಡುಗಳ್ತಲೆ ತಂದ ನೂರಿಗವಳಂ ದಾರಿಯ ನಡೆವ ಮಾರಿಯಂ ಮನೆಗೆ ತರುವಂತೆ. ಮುಂದಣ ಮಹಾ ದುಃಖದಾವಾನಳಕೆ ತನ್ನ ಕಿರುಗಜ್ಜದ ಒಂದೇ ಕಿಡಿಯ ಮುನ್ನುಡಿ ಇಡುವ ವಿಧಿವಿಲಾಸದಲ್ಲಿ ಬೆಳೆದುದು ಕೂಸು ಕುಳ್ಳಾಗಿ, ಗೂನಾಗಿ, ತೊತ್ತಾಗಿ, ಕರ್ರಗೆ, ಜನರ ಕಣ್ಗೆ ಹೇಸಿನಾಕೃತಿಯಾಗಿ. ಕಂಡ ಕಂಡವರೆಲ್ಲರೂ ಕುಬ್ಜಯನ್ ಅನಾರ್ಯಯಂ ತಂದೆ ತಾಯಿ ಇಲ್ಲದ ಆ ಪರದೇಶಿ ಕನ್ಯೆಯಂ ಛೀ ಎಂದು, ತೊಲಗೋ ಎಂದು, ಥೂ ಎಂದು, ಸಾಯಿ ಎಂದು ನಾಯಿ ಮರಿಗೆ ಕಡೆಯಾಗಿ ಭಾವಿಸಿದರ್. ಆ ನೃಪನ ಕಟ್ಟಾಣೆಯಂ ಮೀರ್ದು ಕಡೆಗಂಚಿ ಮನುಜರೊಲ್ಮೆಯ ಸವಿಯನ್ ಒಂದಿನಿತುಮಂ ಕಾಣದೆ ಮಿಗದ ತೆರದಿ ಮಿದುಳಿಲ್ಲದೆಯೇ ಬೆಳೆದು ಜಡತೆವೆತ್ತಿರ್ದ ಸೋಂಬೆಗೆ ಮಂದಿ ಬೈವವೋಲ್ ಜರೆದು ಮಂಥರೆ ಎಂದು ಪೆಸರನೆಸೆದರ್ ಮೊಗಕ್ಕೆ ಕೆಸರನಿಡುವಂತೆ. ಕನ್ನಡಿಯಂತು ಟಾಕೆಯುಂ ಪ್ರತಿಬಿಂಬ ರೀತಿಯಂ ಕೈಗೊಂಡಳ್ ಆ ಜನದ ಮನದ ವಿಕೃತಿಗೆ ತನ್ನ ಮೈ ವಿಡಂಬನಮಪ್ಪವೋಲ್. ಪರಿದುದೈ ಪೊಳ್ತುವಳೆ ನಿಂದೆಯೊಳ್ ಬೆಳೆ ಬೆಳೆದು ಕುವರಿಯಾಗಿರೆ ಕುಬ್ಜೆ ಸಂಭವಿಸಿದಳು ಕೈಕೆ ಕೇಕೇಯ ರಾಜಸತಿಗೆ. ಆ ಧರಾವಲ್ಲಭಂ ಮಂಥರೆಯ ಭೀಷಣೈಕಾಂತತೆಗೆ ಬಗೆಗರಗಿ ಮಗುವ ನಾಡಿಪ ಕೆಲಸ ಕಾಕೆಯನೇ ಬೆಸಸಿದನ್. ಕೇಳ್, ಮಳೆ ಹೊಯ್ದ ತೆರನಾಯಿತು ಮಂಥರೆಯ ಮರುಧರೆಗೆ, ಚೈತ್ರನಾಗಮವಾಯಿತು ಮಂಥರೆಯ ಶಿಶಿರಕ್ಕೆ, ಮಂಥರೆಯ ಬಾಳ್ನಿಶೆಗೆ ಶಶಿ ಉದಿಸಿದಂತಾಯಿತು, ಮಂಥರೆಯ ಮೃತ್ಯುವಿಗೆ ತಾನಮೃತ ಸೇಚನೆಯಾಯಿತು. ಶುಷ್ಕತಾ ಶೂನ್ಯತೆಯೊಳ್ ಒಲ್ಮೆ ಸಂಚರವಾಯಿತು, ಬದುಕು ಸಾರ್ಥಕ ಮಧುರಮ್ಮಾಯಿತು ಶಿಶು ಸನ್ನಿಧಿಯ ಪ್ರೇಮ ಸೌಂದರ್ಯ ಮಹಿಮೆಯಲಿ. ರೂಪವಿಹೀನೆ ರೂಪಸಿಯೊಳಿರ್ದು ತನಗಿಲ್ಲದ ಆ ಚೆಲ್ವಿನಲಿ ಲೋಲಾಡಿದಳ್. ತೇಲ್ವವೋಲ್ ಪಾಲೊಳ್ ಇದ್ದಲಿನ ಚೂರು ಮೆರೆದಳು ಕೈಕೆ ಮಂಥರೆಯ ತೊಡೆಯಲ್ಲಿ ಕಾಳಾಹಿ ಭೋಗದಲ್ಲಿ ಹೊಳೆವ ಹೆಡೆಮಣಿಯಂತೆ.
ತಾರತಮ್ಯದಿ ಮತ್ತಿನಿತು ಚಾರುತರಮಾಗಿ ಚಕ್ಕ ಮುಕ್ಕಿಯ ಕಲ್ಲಿನಂತರಂಗದೊಳ್ ಅಗ್ನಿ ಗುಪ್ತವಾಗಿರ್ಪಂತೆ ಬಾಹ್ಯ ವಿಕೃತಿಯ ಮಧ್ಯೆ ಮಂಥರೆಯ ಹೃದಯದಲ್ಲಿ ಸುಪ್ತವಾಗಿರ್ದ ರತಿ ಚಲು ಒಲವುಗಳ ಚಿಲುಮೆ ತಾಂ ಕಣ್ತೆರೆದುದು ವಯ್ಯನೆಯೇ ಮುಕ್ತ ಮುಕ್ತಾಹಾರಧಾರೆಯಲಿ. ತನ್ನೊಂದು ಜೀವಿತಕ್ಕೆ ರಾಜಪುತ್ರಿಯೇ ಸರ್ವ ಸುಖಮಾಗೆ ಮರೆತಳನ್ಯಾಯಮಂ ಮರೆತಳ್ ಅಪಮಾನಮಂ ಮತ್ತೆ ಮರೆತಳು ತನ್ನನುಂ ತಾನೇ ಕೈಕೆಯೊಳು ಸಾಯುಜ್ಯ ಒಂದಿ. ಮಂಥರೆ ಇಂತು ಬದುಕುತ್ತಿರೆ ಬೆಕ್ಕಸವನ್ನೇನೆಂಬೆ ಬಾಲ್ಯ ಕೌಮಾರದಿಂ ಯೌವನ ಅವನತಿಗಳೆದು ಜರೆಗೆ ದಾಂಟಿದಳ್ ಅಹ ನೆರೆಯೇರಿ ಸುರ್ಕಡರಿ ಪೊರಮೈ ವಿಕೃತಿ ಪೆರ್ಚಿ ತನುವಿಕಾರಂ ಪೆರ್ಚಿದಂತೆ ಮನಸ್ಸಿನ ಮಮತೆ ನೂರ್ಮಡಿಸಿದತ್ತು ಕೈಕೆಯ ಮೇಲೆ. ಕೈಕೆಯುಂ ನರ ತಿರಸ್ಕೃತೆ ವಿಕೃತೆ ಆ ಮಂಥರ ದಾಸಿಯಂ ಶೈಶವಾ ಕೃತಜ್ಞತಾ ಪ್ರೇಮದಿಂ ಪ್ರೀತಿಸುತೆ ನೆರೆ ನೆರೆದಳ್ ಅಂಗಜನ ಹೊಸ ಮಸೆಯ ಹೊಳೆ ಹೊಳೆವ ಶೃಂಗಾರ ಶರ ಶರಲ್ಲಕ್ಷ್ಮಿಯೋಲ್. ವಿಧಿ ನಿಯಮದಿಂ ಮೇಲೆ ಕಾಲಾಂತರಕ್ಕೆ ದೇವ ದಶರಥ ನೃಪಂ ಲೋಕಮೋಹಕ ಸತಿಯ ಸೊಬಗಿನ ಸುಳಿಗೆ ಸಿಲ್ಕಿ ಕೈಕೆಯಂ ಮದುವೆ ನಿಂದಂದು ಮಂಥರೆ ದಾಸಿ ಸಾಕೇತ ರಾಜಧಾನಿಗೆ ಬಂದಳ್ ಅವಳೊಡನೆ ನೆರಳಂತೆ ಓಲ್. ರವಿವಂಶದ ರಸರೂರಾದೊಡೇಂ ಮನ್ನಣೆ ಕುರೂಪತಿಗೆ ತಾನೆಲ್ಲಿ ಮುದಿಗೂನಿ ಮಂಥರೆಗೆ ಮೊಲದ ಕೋಡಾದುದು ಸೊಗಂ ಶನಿ ಎನುತೆ ಶಪಿಸಿದುದು ಮಂದಿ. ಕಂಡರೆ ಹುಬ್ಬು ಗಂಟಿಕ್ಕಿ ದೂರ ಸರಿದುದು ಮೊಸಳೆಗಂಡಂತೆ ಸನಿಹಕ್ಕೆ ಬರಗೊಡರ್ ಗಾಳಿ ಸೋಂಕುವುದೆಂಬ ಮೈಲಿಗೆಗೆ ಪೇಸಿ ಬಳಿಗೀಶ್ವರ ಆರಾಧನೆಗೆ ಸೇರಿಸರ್ ಉಣಲಿಡುವ ಪೊಳ್ತು ಪೊರನೂಂಕುವರ್ ತೊಳ್ತುಗಳ್. ಕಿರಿರಾಣಿ ಆಜ್ಞೆಗೆ ಕಿವುಳ್ಗೇಳ್ದು ಕೌಸಲ್ಯಯುಂ ಲಕ್ಷ್ಮಣನ ತಾಯಿ ಮೊದಲಪ್ಪ ಸಿರಿವೆಂಡಿರುಂ ಮಂಥರೆ ಅನಿಷ್ಠೆ ಎನುತ ಸವತಿ ಕೈಕೆಯಂ ಬಳಿ ಸೇರಿಸದೆ ಹೆದರಿ ಹೇಸಿ ಹಿಂಜರಿದರ್ ಆ ಗೂನಿ ಇರಲ್ ಒಡನೆ. ಸಹಿಸಿದಳ್ ಅನಿತುಮಂ ಕುಬ್ಜೆ ತನ್ನೊಡತಿ ಒಲ್ಮೆಯ ಸೊಗಕೆ ಜೀವವನೇ ಬೇಳ್ದು ಕಮ್ಮಾರ ನಡಿಗಲ್ಲೆನಲ್ ಬಾಳ್ದು. ಇರುತ್ತಲಿರೆ ಬೆಸಲೆಯಾದಳು ಕೈಕೆ ಭರತನಂ.
ಮಂಥರೆಗೆ ಮೂರನೆಯ ಕಣ್ಮೂಡಿದಂತಾಯಿತು. ಬಾಳ್ಗೊಂದು ಪೊಸ ಒಲ್ಮೆ ಚೆಂದಳಿರ್ ಚಿಗುರಿದುದು ತಾನಂದಿನಿಂ. ಜಿಪುಣ ಬಡವಂ ಕಡವರವನಪ್ಪಿಕೊಳ್ಳುವಂತೆ ಹಗಲಿರುಳ್ ಕೈಕೆಯ ತನೂಜನಂ ಸಲಹಿದಳ್ ಆ ದಸ್ಯು ಸತಿ, ಹಡೆದ ತಾಯಿಯೇ ನಾಣ್ಚುವೋಲಂತೆ. ಮಂಥರೆಯ ಮೋಹ ಸರಸಿಯೊಳಿಂತು ತಾವರೆಯ ತೆರದಿ ಭರತಂ ಬೆಳೆದನೈ. ಮತ್ತೆ ಶತ್ರುಘ್ನನುಂ ಲಕ್ಷ್ಮಣ ಶ್ರೀರಾಮರುಂ ತಮ್ ತಮ್ಮ ಜನನಿಯರ ಮತ್ತೆ ದಾದಿಯರ ಅಕ್ಕರೆಯ ಸಕ್ಕರೆಯ ಸವಿಗೆ ಬಳೆಯುತ್ತಿರ್ದರು ಕುಂಜತರು ದೇವ ಕುಂಜರಗಳೋಲ್. ಕ್ಷಮೆಯಲ್ಲಿ, ಸತ್ವದಲ್ಲಿ, ಶಾಂತಗಾಂಭೀರ್ಯದಲ್ಲಿ, ಭದ್ರರೂಪದಲ್ಲಿ, ತನುಕಾಂತಿಯಲಿ ಮೆರೆದನಾ ಶ್ರೀರಾಮಚಂದ್ರನ್ ಅಂಬರ ಮಹಾಮಂಡಲಮೇ ಮೂರ್ತಿವೆತ್ತಂತೆ. ಹಿರಿಯಣ್ಣನಂ ಚಿರದಿನಂ ಬೆಂಬಿಡದೆ ಇರ್ದ ಲಕ್ಷ್ಮಣ ದೇವನೆಸೆದನೈ ರಾಗಾನುರಾಗದಲ್ಲಿ, ವೇಗದಲ್ಲಿ, ರಭಸದಲ್ಲಿ, ಹೃದಯ ವೈಶಾಲ್ಯದಲ್ಲಿ, ಶ್ಯಾಮ ಶ್ರೀ ಒಲ್ಮೆಯಲಿ, ನೆರೆಯೇರ್ದ ಮಳೆಗಾಲದ ಮಹಾತರಂಗಿಣಿಯ ಧೀರಶೈಲಿಯಲ್ಲಿ, ಸೌಂದರ್ಯ ಶ್ರೀದೇವತೆಯ ಪಟ್ಟದ ಕುಮಾರನೆನೆ ಕೈಕೆಯ ಸೊಬಗನೆಲ್ಲಮಮ್ಮತಿಸಿ ಸಾರವ ನೆರೆದ ನವನೀತ ಕಿಂದ್ರ ಧನುವಿಂ ವರ್ಣ ತೇಜಸ್ಸೊದಗಿದಂತಿರ್ದ ಕೃತಿಯಂತೆ ಓಲ್ ಮಹಾತ್ಮನೆಸೆದನು ದಿವ್ಯ ತೇಜಸ್ವಿ. ತ್ಯಾಗಬುದ್ಧಿಯಲಿ, ನಿರ್ವೇಗದಲ್ಲಿ, ತಪದಲ್ಲಿ, ಸಂಯಮದ ಸೌಂದರ್ಯದಲ್ಲಿ, ನಿರಸೂಯೆಯಲಿ, ರಸಕಾವ್ಯ ಸತ್ಕಲಾಭ್ಯಾಸದ ಆಧ್ಯಾತ್ಮದಲ್ಲಿ, ಸೋದರ ಪ್ರೀತಿಯಲಿ ಬಾಲಋಷಿಯೆಂಬಂತೆ ಭಾಜನನಾಗಿ ರಾಮಗೌರವಕ್ಕೆ ಭರತಂಗೆ ಛಾಯಾ ಶರೀರವೆನೆ ಶತ್ರುಘ್ನ ನಿರ್ದನು ತನ್ನ ನಾಮ ಲಕ್ಷ್ಯಕ್ಕೆ ಲಕ್ಷ್ಮಣಂ ತಾನೆನಲ್. ನರರನ್ಯರಿಲ್ಲಾಯ್ತು ಮಂಥರೆಯ ಲೋಕಕ್ಕೆ. ಕೋಸಲದೊಳಾ ಗೂನಿ ಮಂಥರೆಯ ಮೀರಿದ ತಿರಸ್ಕೃತೆಯುಮಂ ಸಂತೃಪ್ತ ಸುಖಿಯುಮಂ ಕಾಣೆ. ಭರತಾಭ್ಯುದಯ ಚಂದ್ರೋದಯ ಕುರ್ಬಿದತ್ತವಳ ರುಜ್ಜಲದಿ. ನರರನ್ಯರಿಲ್ಲಾಯ್ತು ಮಂಥರೆಯ ಲೋಕಕ್ಕೆ ಕೈಕೆ ಭರತರುವಿನ. ದಶರಥಂ ಕೈಕೆ ಭರತರಿಗಾಗಿ, ಕೈಕೆ ಭರತರಿಗಾಗಿಯೇ ಕೋಸಲಮ್ಮಯೋಧ್ಯಗಳ್. ಶಶಿ ಸೂರ್ಯ ತಾರಾಳಿಗಳ್ ಕೈಕೆ ಭರತರಿಗಾಗಿ, ಭರತನಾಳ್ವಿಕೆಗಾಗಿ ಈ ಪೃಥ್ವಿ.
ಹಾ, ಮಂಥರೆಯ ಈ ಮಮತೆಯಾವರ್ತದೊಳ್ ಸುಟ್ಟುರೆಗೆ ಧೂಳಿ ತೆರಗೆಲೆ ತಿರ್ರನೆಯ ಸುತ್ತುವೊಲ್ ಸಿಲ್ಕಿ ಘೂರ್ಣಿಸದಿಹುದೇ ಪೇಳ್ ತ್ರೇತಾ ಮಹಾಯುಗಂ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ,
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ. ಭಾಗವಹಿಸಿದವರು ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡ್ ಹಾಗೂ ಗುರುರಾಜ್.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ನಿರ್ಮಾಣ ಟಿವಿ ವಿದ್ಯಾಶಂಕರ್.
ರಾಮಾವತಾರ ಕಿಂ ಗುರುತರಂ ತಾನೈಸ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.